ಸರ್ಗೆ ಯಾವಾಗಲೂ ಕೂಡ ಸಿನಿಮಾ ಏನು ಅದು ಮೆಸೇಜ್ ಓರಿಯೆಂಟೆಡಾ ಅಂತೆಲ್ಲ ತುಂಬಾ ಫಿಲಾಸಫಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಸಿನಿಮಾ ಒಂದು ಮನರಂಜನಾ ಮಾಧ್ಯಮ, ನಾವು ಬಾರಿ ಏನೋ ಹೇಳ್ತೀವಿ ಅಂತ ಹೋಗ್ಬಾರ್ದು, ಒಂದು ಸಣ್ಣ ವಿಚಾರವನ್ನೇ ಇಟ್ಕೊಂಡಾದ್ರೂ ಕೂಡ ಜನರ ಮನಸ್ಸಿಗೆ ತಲುಪಿಸ್ಬೇಕು ಅಂತ. ಸೊ ಅದರಲ್ಲಿ ಎರಡೂ ಪ್ರಯತ್ನಗಳು ಕೂಡ ಯಶಸ್ವಿಯಾಗಿದೆ. ಆ ಸಿನಿಮಾದ ಒಂದು ಭಾಗ ಅಂದ್ರೆ ಕಾಳಿದಾಸ ಕನ್ನಡ ಮೇಷ್ಟ್ರಲ್ಲಿ ಒಂದು ಭಾಗ ಆಗಿದ್ದಂತಹ ತಬಲಾ ನಾಣಿ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ದಯಮಾಡಿ ಆ ವೇದಿಕೆಗೆ ಆಗಮಿಸಬೇಕು. Kaviraj ಸರ್ ಕುರಿತಂತೆ ಕವಿರಾಜ್ ಮಾರ್ಗದಲ್ಲಿ ಪುಸ್ತಕದ ಬಗ್ಗೆ ಮಾತಾಡ್ಬೇಕು. ಅರುಣ್ ಸರ್ ಪಕ್ಕ ಕೂತಿದ್ರೆ ನೋಡಿ ಹೀಗೆ. ಸರ್ ಬನ್ನಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಸುಂದರ ಸಂಜೆಯ ಈ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಸುಮನಸ್ಸುಗಳಿಗೆ, ಆತ್ಮೀಯರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ನನ್ನ ಮೂಲಕ. ಹೆಸರಲ್ಲಿ ಕವಿ ಇದೆ, ನಾವು ಬೇರೆ ಥರ ಮಾತಾಡೋಕ್ಕೆ ಆಗಲ್ಲ, ಅದನ್ನು ಸೇರಿಸಿ ಮಾತಾಡಬೇಕು. ಕಲ್ಪನೆ ಅಂದರೆ ಕವಿಗಳೇ, ಅದಕ್ಕೆ ರವಿ ಕಾಣದ ಕವಿ ಕಂಡ ಅಂತ ಹೇಳಿ ದೊಡ್ಡವರು ಹೇಳಿರೋದು. ಅವರ ಸಾಧನೆಗೆ ಇವತ್ತಾಗ್ತಿರುವಂಥ ಈ ಕಾರ್ಯಕ್ರಮ ಮೆರುಗು. ಕಾಳಿದಾಸ ಕನ್ನಡ ಮೇಸ್ಟ್ರಲ್ಲಿ ನನ್ನ ಒಂದು ಪಾತ್ರ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಇವತ್ತು ಗುರು ಸಾರ್ ಶಿಷ್ಯರು ಎಷ್ಟು ಜನ ಇದ್ದಾರೆ ವೇದಿಕೆ ನೋಡಿ, ನಾವು ಒಂದು ರೀತಿ ಮಾನಸಿಕವಾದ ಶಿಷ್ಯರೇ, ಅವ್ರ ಜೊತೆ ಕಾರ್ಯಕ್ರಮ ನಡೆಸ್ತೀವಲ್ಲ. ಹಾಗಾಗಿ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಬಂದಿದ್ರಿ, ಮತ್ತೆ ನಮ್ಮನ್ನೆಲ್ಲ ನೂರನೇ ಕಾರ್ಯಕ್ರಮ ಕರೀಲಿ ಅಂಥೇಳಿ, ಅವ್ರ ನೂರನೇ ವರ್ಷದ ಕಾರ್ಯಕ್ರಮ ಕರೀಲಿ ಅಂತ ಹೇಳಿ ಕವಿ ಸರ್ ಕೇಳ್ಕೊತಾ ಇದ್ದೀನಿ. ಸಂಜು ವೆಡ್ಸ್ ಗೀತಾ, ಮೈನಾ, ಮಾಸ್ತಿ, ಆ ಸೀರಿಯಸ್ ಫುಲ್ ಎಲ್ಲ ಸೀರಿಯಸ್ ನಾಲ್ಕು ನಾಲ್ಕರಲ್ಲಿ ನಾನು ಮಾಡಿದ್ದೆ. ಕಾಮಿಡಿ ಟ್ರ್ಯಾಕ್ ಕೂಡ ನಾನೇ ಬರ್ಕೊಂಡಿದ್ದೆ. ನಮ್ಮವರ ಬಾಂಧವ್ಯ ತುಂಬ ಚೆನ್ನಾಗಿದೆ. ಮೊನ್ನೆ ಇತ್ತೀಚೆಗೆ ಅಪ್ಪ I love you ಅಂತ ಒಂದು ಸಿನಿಮಾಗೆ ಸರ್ಗೆ ಹೋಗಿ ಕೇಳ್ಕೊಂಡೆ. ಅವರು ನೀವು ಮನೆ ಹತ್ರ ಏನು ಬರೋದು ಬೇಡ, ಲಿರಿಕ್ಸ್ ಕಳಿಸಿ ನನಗೆ, ಟ್ಯೂನ್ ಕಳಿಸಿ ಅಂದರು. ಸಾರಿ, ಉಲ್ಟಾ ಹೇಳಿದ್ನಾ? ಆ ಎಲ್ಲ ನಕ್ಬಿಟ್ರು ಸರ್. ಟ್ಯೂನ್ ಕಳಿಸಿದ್ವಿ. ಅದು ಎಷ್ಟು ಬೇಗ ಬರೆದ್ರು ಅಂತ ಅವ್ರಿಗೆ ಏನು ಗೊತ್ತಿಲ್ಲ ನಮಗೆ. ಇಷ್ಟು ಬೇಗ ಆಗುತ್ತಾ ಅಂದ್ಕೊಂಡಿದ್ವಿ ನಾವು. ನಮ್ಮ ಡೈರೆಕ್ಟ್ರು ಸರ್ ಎರಡು ಮೂರು ದಿನ ತಗೋತಾರ ಅಂತ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಬಿಟ್ಟು ನನಗೆ ಬಂದಿದೆ ನೋಡಿ ಅಂದರು. ಕಲೆಗೆ ನಾವು ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಅಕ್ಷರ ಜ್ಞಾನ ಇಲ್ಲದವನು ಪಶುಗಿಂತ ಕಡೆ ಅಂತ ಹೇಳ್ತಾರೆ ದೊಡ್ಡವರು. ಅವ್ರದ್ದು ಅಕ್ಷರ ಪುಂಜಗಳೇ ಇದೆ ಒಳಗಡೆ, ದೈವ ಸ್ವರೂಪಿಗಳವರೆಲ್ಲ. ಏಕೆಂದರೆ ಕೂತಾಗ ಏನೇನೋ ಬರೆಯೋದು ಬೇರೆ, ಇಂಥದ್ದೇ ಬರೀಬೇಕು ಅನ್ನೋದೇ ಬೇರೆ. ಉದಾಹರಣೆಗೆ ಹೆಂಗೋ ಬಾಳಕ್ಕೆ ಲಕ್ಷಾಂತರ ಜನ ಸಿಗ್ತಾರೆ, ಹಿಂಗೆ ಬದುಕಬೇಕು ಅನ್ನೋ ಕಡಿಮೆ ಜನ.
ನಾವು ಸಾಗೋ ನಿಟ್ಟಿನಲ್ಲಿ ನಮ್ಮ ಗುರುಗಳು, ನಮಗೆ ದೊಡ್ಡವರು ಆಶೀರ್ವಾದ ಮಾಡಿರೋರು, ಸ್ನೇಹಿತರುಗಳು, ಹಿತೈಷಿಗಳು ಎಲ್ಲರೂ ಸೇರಿ ಯಾವ ರೀತಿ ಇರ್ತಾರೆ ನಾವು ಅದೇ ರೀತಿ ಇರ್ತೀವಿ. ಇವತ್ತು ಅವರು ಎರಡು ಎರಡು ಸಿನಿಮಾ ಮೂರು ಸಿನಿಮಾ ರಿಲೀಸ್ ಇದು ಮಾಡಿದ್ರು ನಿರ್ದೇಶಕರು. ಆದರೂ ಈಗ ಕವಿಗಳಾಗಿ ಬರೆಯೋದನ್ನು ನಿಲ್ಲಿಸಿಲ್ಲ. ಒಳ್ಳೊಳ್ಳೆ ಹಾಡುಗಳು ಸಿಕ್ಕಿದೆ ಅವರಿಗೆ. ಮೈನಾ ಸಂಜು ವೆಡ್ಸ್ ಗೀತಾ ಅಂತೂ ಎಷ್ಟು ವರ್ಷ ಹೋದ್ರೂ ನಾವು ಮರೆಯೋಕ್ಕಾಗಲ್ಲ ಅಂಥ ಹಾಡುಗಳೆಲ್ಲ. ತುಂಬ ಖುಷಿಪಟ್ಟಿದ್ದೀವಿ ಶೂಟಿಂಗಲ್ಲೆಲ್ಲ ನಾವು. ಇನ್ನು ತುಂಬ ಜನ ಮಾತಾಡೋರಿದ್ದೀರಿ. ಸರ್ಗೆ, ಕವಿ ಸರ್ಗೆ ಒಳ್ಳೆಯದಾಗಲಿ. ಕವಿವರಿಯರಿಗೆ ರವಿ ರವಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಸಾವಿರಾರು ಸಿನಿಮಾಗಳಿಗೆ ಬರೆಯುವಂಥ ಅವಕಾಶ ಕೊಡಲಿ ಅಂತೇಳಿ ದೇವರಲ್ಲಿ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್.